ಸ್ಕೂಲ್ ಒಳಗ್ ನಮ್ಗೆ ಇಷ್ಟು ಲಘು ಜಾಬ್ ಸಿಗಂಗಿಲ್ಲ.
ಅಲ್ಲ, ಬೇರೆ ಸ್ಕೂಲಲ್ಲಿ ಜಾಬ್ ಸಿಗ್ಬೇಕಂದ್ರೆ ಮಾರ್ಚ್ ಏಪ್ರಿಲ್ ಅಲ್ಲಿ ನೀವು ಅಪ್ರೋಚ್ ಆಗ್ಬೇಕು ಅವ್ರಿಗೆ.
ಹಾ ಹಾ ಅದೇನೆ ಅದೇನೆ ಇವ್ರ ನನ್ಗ ಇನ್ ಬಿಟ್ವೀನ್.
ಇವಾಗ ನೀವು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಹೋಗಂದ್ರೆ ಅವ್ರು ಯಾರು ಹೊರಗಡೆ ಜಾಬ್ ಕೊಡಲ್ಲ.
ಹಾ, ಸೆಪ್ಟೆಂಬರ್. ಆ, ಯ- ಆ, ಇಲ್ಲ, ಅದನ್ನೇ ನಾ ಅಂದೆ ಅವ್ರಿಗೆ ಇನ್ ಬಿಟ್ವೀನ್.
ಯಾವ್ದು ಸ್ಕೂಲಲ್ಲಿ ಫುಲ್ಫಿಲ್ ಆಗಲ್ಲ.
ಹಾ, ಅದೇ ಆಗಲ್ಲ, ಈಗ ಆಗಂಗಿಲ್ಲ. ಮತ್ತೆ ಎಲ್ಲಿ ನನ್ಗ ಜಾಬ್ ಬಿಡ್ಬೇಕಂತ ನನ್ಗ ಲಘು ಬಿಟ್ಟಿರ ಅಂತ ನೀವ್ ಹೇಳ್ತಾ ಇದ್ರಲ್ಲ, ಅದು ಯಾಕ್ ಬಿಟ್ಟಿರಿ ನೀವ್ ಅಂತ ನಾ ಕೇಳಿದೆ ಅವ್ರಿಗೆ. No, it is act act has taken decision. No
ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದಲ್ಲಿ ಏನಾಗಿದೆ ಅಂದ್ರೆ, ಈ ಸ್ಕೂಲು ಜ್ಞಾನ ಭಾರತಿ ಅಂತ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆಗಿದೆ. ಮೊದಲು ಇದು ನಮ್ದು English medium girls high school ಅಂತ ಇತ್ತು.
girls.
ಇದು ದೇಶಪಾಂಡೆ ಫೌಂಡೇಶನ್ ಇಂದ ಸುಧಾಮೂರ್ತಿ ಅವರ ನೇತೃತ್ವದಲ್ಲಿ ಏನೋ ಆಕ್ಟ್ ಅದು ಇದು ಮತ್ತೊಂದಂತ ಎಲ್ಲ ಡಿಸಿಷನ್ ಬೆಂಗಳೂರಲ್ಲಿ ಕುಂತು ಮಾಡ್ತಾ ಇದ್ದಾರೆ. ಪ್ರಿನ್ಸಿಪಾಲ್ಗೂ ಮೇಡಮ್ ಕೂಡ ಬಿಟ್ಟಿಲ್ಲ ಅವರು. ಪ್ರಿನ್ಸಿಪಾಲ್ ಮೇಡಮ್ ಕೂಡ ಬಿಟ್ಟಿಲ್ಲ, ಅವ್ರಿಗೂ ಕೂಡ ಟರ್ಮಿನೇಟ್ ಮಾಡಿದ್ದಾರೆ. ಅದ ಅದರ ಹಾಗೆ ಇವರು ಕೂಡ ಹಳಬರು, ಇವ್ರಿಗೂ ಕೂಡ ಟರ್ಮಿನೇಟ್ ಮಾಡ್ತಾ ಇದ್ದಾರೆ. ಬರೀ ಓರಲ್ ಆಗಿ ಫೋನ್ ಮುಖಾಂತರ ಹೇಳ್ತಾ ಇದ್ದಾರೆ, ಯಾವುದೇ ಇವರಿಗೆ ಲಿಖಿತ ರೂಪದಲ್ಲಿ ಕೊಟ್ಟಿಲ್ಲ. ನಾನು ನೇರ ಎಚ್ಚರಿಕೆ ಕೊಡೋದು ಸುಧಾಮೂರ್ತಿ ಅವರಿಗೆ, ನೀವು ಸ್ಕೂಲ್ಗಳನ್ನ ಡೊನೇಟ್ ಆಗಿ ಪಡೆದುಕೊಳ್ಳಿ, ಆದ್ರೆ ಅದರ ಹಿಂದೆ ಇರುತ್ತೆ ಮ್ಯಾನೇಜ್ಮೆಂಟ್ ಅನ್ನ ಇಲ್ಲೇ ಲೋಕಲ್ ಆಗಲಿ, ಯಾವುದೇ ಬೆಂಗಳೂರಲ್ಲಿ ಹೋಗಿ ಅವರನ್ನ ಭೇಟಿ ಆಗೋದು ಸಮಯ ಯಾರಿಗೂ ಇರಲ್ಲ. ಲೋಕಲ್ ಅಲ್ಲಿ ಒಳ್ಳೆ ಆಡಳಿತ ಮಂಡಳಿಯನ್ನು ರಚಿಸಿಕೊಳ್ಳಿ ಅಂತ ಸುಧಾಮೂರ್ತಿ ಅವರಿಗೆ ನೇರ ಎಚ್ಚರಿಕೆ ಗಂಟೆ ನೀಡ್ತಾ ಇದೆ Chetak TV twenty four into seven Vijay nine Kannada ಇಂದ. ಧನ್ಯವಾದಗಳು ವೀಕ್ಷಕರೇ.